ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಮೊದಲಿಗೆ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವಾಗ ಎಲ್ಲ ಕಡೆ exam, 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 exam. ಹಾಗೆಯೇ SSLC ಮಕ್ಕಳ ಒಂದು ಪೋಷಕರಿಗೆ ಹಾಗೆ ವಿದ್ಯಾರ್ಥಿಗಳಿಗೆ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ, ಗೊಂದಲದಲ್ಲಿರ್ತಾರೆ, ಹಾಗೆ ಒಂದು ಆತಂಕದಲ್ಲಿರ್ತಾರೆ. ಯಾಕೆ SSLC exam ಅನ್ನೋದು ನಮ್ಗೆಲ್ರಿಗೂ ಒಂಥರ ಅಲರ್ಟ್ ಆಗ್ತೀವಿ. ಸೊ ಇದಕ್ಕೆ ರೀಸನ್ ಏನು? SSLC exam ಅಂದ್ರೆ ಅಷ್ಟೊಂದು ವರಿ ಮಾಡ್ಕೋಬೇಕಾ? ಅಥವಾ SSLC ಅನ್ನೋದ್ರಲ್ಲಿ ಏನ್ ಅಂತಹದ್ದೇನು ಮಹತ್ವ ಇದೆ? ಯಾಕೆ ಎಲ್ರು ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ? ಅದನ್ನ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ? ಈ ವಿಡಿಯೋವನ್ನ ನೋಡ್ತಿರುವಂತ ಯಾರು ವಿದ್ಯಾರ್ಥಿಗಳಿದ್ರೆ SSLC ಮಹತ್ವ ಎಷ್ಟಿದೆ ಅನ್ನೋದನ್ನ ಮೊದ್ಲು ತಿಳ್ಕೊಳ್ಳಿ. ಆಮೇಲೆ ನಿಮ್ಗೆ ಓದ್ಬೇಕಾ, ಯಪ್ಪ ನಾನು ಓದಿಲ್ಲ ಅಂದ್ರೆ ಏನಾಗತ್ತಪ್ಪ ಅಂತ ಖಂಡಿತ ಅನ್ಸುತ್ತೆ. ಮೊದ್ಲಿಗೆ ಅದ್ರ ಉಪಯೋಗ, ಅದ್ರ ಮಹತ್ವವನ್ನ ತಿಳಿಲಿಲ್ಲ ಅಂದ್ರೆ ನಾವು ಬೇಜವಾಬ್ದಾರಿತನದ ವರ್ತನೆಯನ್ನ ಮಾಡ್ತೀವಿ. ಹಾಗಾಗಿ ಇದು ನಿಮಗೋಸ್ಕರ ಈ ವಿಡಿಯೋ ಕೊನೆ ತನಕ ನೋಡೋದನ್ನ ಮಾತ್ರ ಮರಿಬೇಡಿ. ಇವಾಗ ಒಂದೊಂದಾಗಿ ತಿಳ್ಕೊಂತ ಬರೋಣ. ಮೊದ್ಲಿಗೆ ನಾವು ಸ್ಕೂಲಿಗೆ ಸೇರ್ತೀವಿ. ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನೆ ತಗೊಳ್ಳೋಣ. First standard to ninth standard fail ಆಗ್ತೀವಿ ಅನ್ನೋ ಒಂದು ಕಾನ್ಸೆಪ್ಟೇ ಇರಲ್ಲ, ಕರೆಕ್ಟಾ? ಒಂದನೇ ಕ್ಲಾಸಿಗೆ ಕೂತ್ಕೊಂಡ್ರೆ ನೈನ್ತ್ ವರ್ಗುನು ನಮ್ಮನ್ನ ಚೆನ್ನಾಗ್ ಓದಿರ್ಲಿ ಓದ್ದೇ ಇರ್ಲಿ ತಳ್ಳಿ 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 10th ತನಕ ಕೂರಿಸ್ತಾರೆ. ಆದ್ರೆ 10th ಅಲ್ಲೇ ಇರೋದು ಮಜಾ. ಏನ್ ಹೇಳಿ, ಫೇಲ್ ಅಥವಾ ಪಾಸ್ ಅನ್ನೋ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗೋದೆ 10th ಅಲ್ಲಿ. ಹಾಗಾಗಿ ಎಲ್ರೂ ಫಸ್ಟ್ ಏನ್ ಮಾಡ್ತಾರೆ, ಅಲ್ಲಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಂದು ಸೆಕೆಂಡ್ ತಗೊಂಡ್ರೆ ಇಲ್ಲಿ SSLC ಆದ್ಮೇಲೆ what next ಅನ್ನೋ ಒಂದು ವಿಷಯ ಬರುತ್ತೆ. ನೈನ್ತ್ ತನಕ ಅದ್ರಲ್ಲಿ ಏನು ಇರಲ್ಲ, 10th ಬರೋದು ಒಂದೇ ತಲೆಯಲ್ಲಿ ಕಾನ್ಸೆಪ್ಟ್ ಇರುತ್ತೆ. ಆದ್ರೆ 10th ಆದ್ಮೇಲೆ ಏನ್ ಮಾಡೋದು? ಸೈನ್ಸ್ ತಗೊಳ್ಳೋದ, ಕಾಮರ್ಸ್ ತಗೊಳ್ಳೋದ, ಆರ್ಟ್ಸ್ ತಗೊಳ್ಳೋದ? ಸೈನ್ಸ್ ತಗೊಳಕ್ ಎಷ್ಟ್ marks ಬೇಕು, ಆರ್ಟ್ಸ್ ಹೋಗೋದಾದ್ರೆ ಎಷ್ಟ್ ಬೇಕು, ಕಾಮರ್ಸ್ ತಗೊಳ್ಳೋದಾದ್ರೆ ಏನ್ ಬೇಕು? ಒಟ್ಟಿನಲ್ಲಿ ಒಂದು ವಿದ್ಯಾರ್ಥಿಯ ಟರ್ನಿಂಗ್ ಪಾಯಿಂಟ್ ಅಂತ ನಾವು ಹೇಳ್ಬೋದು, ತಿರುವು ಪಡ್ಕೊಳ್ಳೋದೆ SSLC ಅಲ್ಲಿ. ಸೊ ಹಾಗಾಗಿ ನಾವು ಒಂದು SSLC exam ಅನ್ನ ಇಷ್ಟು ಟಾಪ್ ಅಲ್ಲಿ ಇಡ್ತೀವಿ, ಕರೆಕ್ಟಾ? ಹಾಗೆ ಇವಾಗ ಅದನ್ನ ಕಂಟಿನ್ಯೂ ಮಾಡೋದಾದ್ರೆ SSLC ಅಲ್ಲಿ ಏನ್ ಮಾಡ್ತೀವಿ ನಾವು? ಪಾಸ್ ಆದ ತಕ್ಷಣ ಒಂದಿಷ್ಟು marks ಗಳು ಬೇಕಾಗತ್ತೆ. ಈಗ ನಾನು ಒಂದೆರಡು ಜಾಬ್ ಅನ್ನ ತಗೊಂತೀನಿ, ಹಾಗಂತ ಇದ್ರಲ್ಲಿ ಹೆಚ್ಚು ಕಮ್ಮಿ ಅಂತ ಯಾರು ಅನ್ಕೋಬೇಡಿ. ಇಂಜಿನಿಯರ್, ಡಾಕ್ಟರ್ಸ್ ಯಾರು ಏನೋ ಆಗ್ಬೇಕು ಅನ್ಕೊಂಡ್ರಿ, ಆವಾಗ ನೀವು PUC ಸೇರ್ಬೇಕು ಅಂದ್ರೆ ಸೈನ್ಸ್ ತಗೋಬೇಕು. ಸೈನ್ಸ್ ತಗೋಬೇಕು ಅಂದ್ರೆ ನೀವು ಒಂದಿಷ್ಟು ಸ್ಕೋರ್ ಅನ್ನ ಸೈನ್ಸ್ ಅಥವಾ ಮ್ಯಾಥ್ಸ್ ಅಲ್ಲಿ ಮಾಡ್ಲೇಬೇಕಾಗತ್ತೆ. ಸೊ ನಿಮ್ಮ ಗುರಿಯನ್ನ ಮುಟ್ಲಿಕ್ಕೆ ನೀನು ಚೆನ್ನಾಗಿ ಸ್ಕೋರ್ ಮಾಡೋದು ಅನಿವಾರ್ಯ, ಆಯ್ತಾ? ಹಾಗೆ ನೀನ್ ಕಾಮರ್ಸ್ ತಗೋಬೇಕು ಅಂದ್ರೂ, ಆರ್ಟ್ಸ್ ತಗೋಬೇಕು ಅಂದ್ರು ಒಟ್ಟಿನಲ್ಲಿ ಪಾಸ್ ಆಗ್ಬೇಕು, ಕರೆಕ್ಟಾ? SSLC pass ಆದ್ರೇನೆ ನಿನ್ಗೆ PUC ಅಲ್ಲಿ ಅಡ್ಮಿಷನ್ ಸಿಗುತ್ತೆ. ಇದು ಎಲ್ರಿಗೂ ಗೊತ್ತಿದೆ. ಇದ್ರಲ್ಲಿ ಏನ್ ಮೇಡಮ್ ಸ್ಪೆಷಲ್ ಇದೆ ಅಂತೀರಾ? ನಾನು ಈ ವಿಡಿಯೋ ಮಾಡಿರೋದು ಏನ್ ಗೊತ್ತಾ, ಯಾವ್ದಾದ್ರು ಮಕ್ಳು students ಅಯ್ಯೋ ಬಿಡು SSLC pass ಆಗಿ ಏನ್ ಮಾಡ್ಬೇಕಾಗಿದೆ ಅನ್ನೋರಿದ್ರೆ ದಯವಿಟ್ಟು ಈ ಮೆಸೇಜ್ ಅನ್ನ, ಈ ಒಂದು ವಿಡಿಯೋವನ್ನ ಅವ್ರಿಗೆ ಸೆಂಡ್ ಮಾಡಿ. ಎಲ್ರಿಗೂ ಗೊತ್ತಿರುತ್ತೆ, ಇದ್ರಲ್ಲಿ ಏನ್ ಹೊಸದಿಲ್ಲ, ಪೋಷಕರಿಗೂ ಗೊತ್ತಿರುತ್ತೆ, ಹಾಗೆ ವಿದ್ಯಾರ್ಥಿಗಳಿಗೂ ಚೆನ್ನಾಗ್ ಗೊತ್ತಿರುತ್ತೆ ಇದು ಒಂದು ನಮ್ಗೆ ಟರ್ನಿಂಗ್ ಪಾಯಿಂಟ್ ಅಂತ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿ ಉಳಿದ ಮಕ್ಳು ಯಾರು ಇನ್ನು ಓದ್ಲಾ ಬೇಡ್ವಾ, ಏನ್ ಮಾಡ್ಲಿ ಅಂತ ಒಂದಿಷ್ಟು ಹುಡುಗರು ಇರ್ತಾರೆ ಕೇರ್ಲೆಸ್ ಆಗಿ, ಅವ್ರಿಗಿದು ಹೆಲ್ಪ್ ಆಗ್ಲಿ ಅಂತ ಹೇಳಿ ಮಾಡಿರುವಂತಹ ವಿಡಿಯೋ. ಓಕೆ, ಇವಾಗ ನೈನ್ತ್ ಅಲ್ಲಿ ಓದಿದ ತಕ್ಷಣ ಒಂದಿಷ್ಟು marks ಕಾರ್ಡ್ ಸಿಗುತ್ತೆ ನಮ್ಗೆ. ಫಸ್ಟ್ ಸ್ಟ್ಯಾಂಡರ್ಡ್ ಟು ನೈನ್ತ್ ತನಕ marks ಕಾರ್ಡ್ಸ್ ಗಳು ಸಿಗುತ್ತೆ. ಯಾರು ಕೊಡ್ತಾರೆ ನಮ್ಗದನ್ನ? ಸ್ಕೂಲ್ ಅಲ್ಲಿ HM sign ಇರುತ್ತೆ, ಒಂದ್ marks ಕಾರ್ಡ್ ಅಂತ ನಮ್ಗೆ ಗ್ರೇಡ್ ಅಥವಾ marks ಹಾಕ್ತಾರೆ. ಅದನ್ನ ತಗೊಂಡ್ ನಾನು ಎಲ್ಲಾದ್ರೂ ನಾಳೆ ಜಾಬ್ಗೋ ಅಥವಾ ಯಾವುದಕ್ಕೆ PUC admission ಮಾಡ್ಕೊಳ್ಳೋದಕ್ಕೋ ಅಥವಾ ಇನ್ನೆಲ್ಲೋ ಅದನ್ನ ಉಪಯೋಗಿಸ್ತೀನಿ ಅಂದ್ರೆ ಪ್ರಯೋಜನಕ್ಕೆ ಬರುತ್ತದ? ಖಂಡಿತ ಇಲ್ಲ. ಆ ಮಾರ್ಕ್ಸಿನ ಪ್ರಯೋಜನ, marks ನೀನ್ ಓದಿದ್ಯಪ್ಪ, 10th ತನಕ ಓದಿದ್ಯಾ, ಪ್ರೂಫ್ ಏನ್ ತೋರ್ಸು ಅಂದ್ರೆ ನೀನ್ 9th marks ಎಲ್ಲ ತಕೊಂಡೋಗಿ ತೋರ್ಸೋದಕ್ಕೆ ಅಷ್ಟು ಉಪಯೋಗಕ್ಕೆ ಬರೋದಿಲ್ಲ. ನೀನು ಟೆಂತಿನ marks ಕಾರ್ಡ್ ಅನ್ನೇ, ಅಲ್ಲಿ ಬೋರ್ಡ್ ಇಂದ ಬಂದಿರೋ marks ಕಾರ್ಡ್ ಅನ್ನೇ ಎಲ್ಲ ಕಡೆ ತೋರ್ಸಾಗ ಓಕೆ ಫೈನ್, ಈ ಹುಡ್ಗ ಅಥವಾ ಹುಡುಗಿ 10th ಮುಗಿಸಿದಾಳೆ ಅನ್ನೋ ಗ್ಯಾರಂಟಿ ಸರ್ಟಿಫಿಕೇಟ್. ಕ್ಲಿಯರ್ ಅಲ್ವಾ? ಇದನ್ನ ನೀವು ಇಟ್ಕೊಳ್ಳೇಬೇಕು ಮಕ್ಳ. ಯಾಕೆ ಅಂದ್ರೆ ಒಂದು ಗಿಡ ನೆಟ್ಟಿದ್ದೀರಾ, ಎಲ್ಲಿಂದ? ಚಿಕ್ಕ ವಯಸ್ಸಿಂದ ಗಿಡ ನೆಟ್ಟು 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 ಅದು ಈಗ ಹಣ್ಣು ಕೊಡುವ ಸ್ಟೇಜ್ ಬಂದಿದೆ. ಯಾವುದು? SSLC ಅನ್ಕೊಳ್ಳಿ. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 9th ತನಕ ಕಷ್ಟಪಟ್ಟು ಅಥವಾ ಇಷ್ಟಪಟ್ಟು ಓದಿದ್ದೀರಾ, ಆದ್ರೆ ಫಲ ಕೊಡುವಂತ ಸಂದರ್ಭ ಈ 10th ಆಗಿರುತ್ತೆ. ಹಾಗಾಗಿ ಇದನ್ನ ಅಷ್ಟೊಂದು ಮಹತ್ವವನ್ನ ಕೊಡ್ತಾರೆ. ಈ SSLC marks ತಗೊಂಡ್ರೆ, marks ಕಾರ್ಡ್ ಇಟ್ಕೊಂಡು ನೀನ್ ಏನೆಲ್ಲ ಮಾಡಬಹುದು ಗೊತ್ತಾ? PUCಗೆ ಅಡ್ಮಿಷನ್ ತಗೋಬಹುದು. ನಿಂದೇನಾದ್ರೂ ಜೀವನದ ಮೇನ್ ವೃತ್ತಿ, ನಿನ್ನ ಜೀವನ ಕೆಲ್ಸ, ಮುಂದೆ ಇದನ್ನೇ ನಾನು ಕೋರ್ಸ್ ತಗೊಂತೀನಿ, ಇದನ್ನೇ ಮಾಡ್ತೀನಿ ಅಂದ್ರೆ ಅದಕ್ಕೆ ಹೆಲ್ಪ್ ಆಗೋದು ನಿನ್ನ SSLC marks card. ಹಾಗೆ ನೀನ್ ನಾಳೆ ಒಂದು ಯಾವ್ದು ಈಗ 10th ಮುಗಿಸಿರ್ತೀಯ, ಮುಂದಕ್ಕೆ ಓದೋದಕ್ಕೆ ಆಗೋದಿಲ್ಲ, ಜಾಬ್ಗೆ ಹೋಗ್ಬೇಕಾಗಿರುತ್ತೆ. ಆವಾಗ ಒಂದಿಷ್ಟು ವರ್ಷಗಳು ಬಿಟ್ಟು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ನನ್ನ education ಅಂದ್ರೆ ಆ SSLC marks card ಇಟ್ಕೊಂಡು ನೀನು PUCನ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡ್ಕೋಬಹುದು. ಸೊ ಹಾಗೆ ಹಲವಾರು ಒಂದು ಚಾನ್ಸಸ್ ಗಳಿರುತ್ತೆ. ಸೊ ಹಾಗಾಗಿ ನೀನು SSLC pass ಆಗ್ಲೇಬೇಕು. ನಿನ್ ಕೈಗೆ ನೀನು ಒಂದು marks ಕಾರ್ಡ್ ಅನ್ನ ಇಟ್ಕೊಳ್ಳೇಬೇಕು. ಇದು ಒಂಥರ ಹೇಳ್ತಾರಲ್ಲ, ನಮ್ಮ ಜೀವಮಾನದ ಸಾಧನೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ನೀನ್ ನಾನು ಓದಿದ್ದೀನಿ, ನಾನು ಓದಿದ್ದೀನಿ ಅಂದ್ರೆ ಯಾರು ಕೂಡ ನಂಬೋದಿಲ್ಲ. ನಿನ್ನ school marks card ಎಲ್ಲೂ ಅಷ್ಟೊಂದು ಉಪಯೋಗಕ್ಕೆ ಬರೋದಿಲ್ಲ. ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಮಕ್ಳ, ವಿದ್ಯಾರ್ಥಿಗಳೇ. ಮಕ್ಳು ಅಂತ ಹೇಳಿದ್ರೆ ಚಿಕ್ಕವರಲ್ಲ ನೀವೇನು. ಈಗ್ಲಾದ್ರೂ ಇನ್ನೂ ಓದಿಲ್ಲ ಅಂದ್ರೂ ಕೂಡ ಟೈಮ್ ಇದೆ, ಇರೋ ಟೈಮ್ ಅನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು marks ಕಾರ್ಡ್ ಇಟ್ಕೊಂಡು ಇನ್ನೇನ್ ಮಾಡ್ಬೋದು ಗೊತ್ತಾ? 10th ಮುಗಿಸಿದ್ರೆ ಕೆಲವೊಂದು ಜಾಬ್ಗಳಿರುತ್ತೆ. 10th ಮುಗಿಸಿದವರಿಗೆ ಇಲ್ಲಿ ಇಷ್ಟಷ್ಟು ಜಾಬ್ ಅಂತ ಗೌರ್ಮೆಂಟ್ ಅಲ್ಲಿ ಸೆಕ್ಟರ್ ಅಲ್ಲಿ ಕರೀತಾರೆ, ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇರುತ್ತೆ. ಸೊ ಅವಾಗ ಕೂಡ ನೀನ್ ಅಪ್ಲೈ ಮಾಡಿ ಮುಂದೊಂದ್ ದಿವಸ ಜಾಬ್ ಅನ್ನು ಕೂಡ ಪಡ್ಕೋಬಹುದು. ಇಷ್ಟೆಲ್ಲಾ ಉಪಯುಕ್ತತೆ ಇರುವ ಈ ಒಂದು 10thಗೆ ನೀವು ಬೇಜವಾಬ್ದಾರಿತನ ಮಾಡಿದ್ರೆ ಇಷ್ಟು ವರ್ಷದ ಪ್ರಯತ್ನ ನೀರ ಮೇಲಿನ ಏನ್ ಹೇಳ್ತಾರೆ, ನೀರ್ ಮೇಲೆ ಹೋಮ ಮಾಡ್ದಂಗ ಆಗುತ್ತೆ, ಏನು ಉಪಯೋಗಕ್ಕೆ ಬರೋದಿಲ್ಲ. ಯಾರೆಲ್ಲ ಇಷ್ಟು ದಿನ ಒಳ್ಳೆ marks ತಗೊಂಡು ಚೆನ್ನಾಗಿ ಬರೀತಿದ್ರು ಅವರು ಕಾನ್ಫಿಡೆನ್ಸ್ ಆಗಿ exam ಅನ್ನ ಎದುರಿಸಿ, ಓಕೆನಾ? ಭಯ ಬೀಳೋದ್ ಬೇಡ. ಇಷ್ಟು ದಿನ ಟಾಪರ್ ಬಂದ್ ಹುಡುಗರು ಕೆಲವರು ಭಯ ಬಿದ್ದು SSLC ಅಲ್ಲಿ ಕಡಿಮೆ marks ತಗೊಳ್ಳೋದಿದೆ, ಎಲ್ಲದಕ್ಕೂ ಭಯ. ಅದನ್ನ ಹೋಗ್ಲಾಡ್ಸೋದು ಹೇಗೂ ಅಂತ ಹೇಳಿ ನಾನು ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ. ಹಾಗೆ ಒಂದ್ ಎವರೇಜ್ ಇರೋ ಮಕ್ಕಳು ಕೂಡ ಚೆನ್ನಾಗಿ ಓದಿ ಖಂಡಿತ ಫಸ್ಟ್ ಕ್ಲಾಸ್ ಬರ್ಬೋದು. ಇನ್ ಯಾರೆಲ್ಲ ಇಷ್ಟು ದಿವಸ ಫೇಲ್ ಆಗ್ತಾ ಇದ್ರೋ ಅವರು ದಯವಿಟ್ಟು ಈ ವಿಡಿಯೋವನ್ನ ನೋಡಿ SSLC marks card ಅನ್ನ ನಿಮ್ಮದಾಗಿಸ್ಕೊಳ್ಳಿ. ಮುಂದೆ ಅದನ್ನ ಇಟ್ಕೊಂಡು ನೀವು ಏನನ್ನಾದ್ರೂ ಮಾಡಬಹುದು, ಆಯ್ತಾ? ಗೌರ್ಮೆಂಟ್ ಕೊಟ್ಬಿಟ್ಟಿದೆ ಮೇಡಮ್, ಒಂದ್ exam ಅಲ್ಲಂದ್ರೆ ಇನ್ನೊಂದ್ ಬರಿಬೋದು, ಇನ್ನೊಂದಲ್ಲಂದ್ರೆ ಇನ್ನೊಂದ್ ಬರಿಬೋದು, ಮಾಡ್ಬೇಡಿ. ಫಸ್ಟ್ ಸಿಕ್ಕಿರೋ ಚಾನ್ಸ್ ಅನ್ನ ಮಿಸ್ ಮಾಡ್ಕೋಬಾರ್ದು ಯಾವತ್ತು. ಸೆಕೆಂಡ್ ಚಾನ್ಸ್ ಅನ್ನೋದು ಅದು ಸೆಕೆಂಡ್ ಚಾನ್ಸೇ ಆಗ್ಬಿಡುತ್ತೆ. ಫಸ್ಟ್ ಅಟೆಂಪ್ಟ್ ಅಲ್ಲೇ ಪಾಸ್ ಆಗಿ ನಿಮ್ಮ ಹತ್ರ ಖಂಡಿತ ಸಾಧ್ಯ. ಆಗದೆ ಇರೋದು ಯಾವ್ದು ಇಲ್ಲ, ಯಾವಾಗ ಪ್ರಯತ್ನ ಪಟ್ರೆ. ಇಷ್ಟು ದಿನ ನೀವು ಎಂತಹ ಗಿಡವನ್ನ ನೆಟ್ಟಿದ್ರೋ ಆ ಫಲ ನಿಮ್ಗೆ ಸಿಗತ್ತೆ. ಬೇವಿನ ಗಿಡವನ್ನ ನೆಟ್ಟಿದ್ರೆ ಬೇವಿನ ಮರವೇ ಬರುತ್ತೀಚೆ. ಅದೇ ನೀನು ಮಾವಿನ ಹಣ್ಣು ನೆಟ್ಟದಿದ್ರೆ ಮಾವಿನ ಹಣ್ಣೇ ನಿನ್ನ ಕೈ ಸಿಗತ್ತೆ. ಇಷ್ಟು ದಿನದ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ. ಸೊ ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡಿ. SSLC ಅನ್ನೋದು ಒಂದು ವಿದ್ಯಾರ್ಥಿ ಜೀವನದ ತಿರುವನ್ನ ಪಡ್ಕೊಳ್ಳುವಂತ ಸಮಯ. ಅದನ್ನ ಉಪಯೋಗಿಸ್ಕೊಳ್ಳಿ, ನಿಮ್ಮ ಜೀವನವನ್ನ ಬಂಗಾರ ಮಾಡ್ಕೊಳ್ಳಿ. ಮರಳಿ ಹೋದ ಸಮಯ ಮತ್ತೆ ಬರೋದಿಲ್ಲ. ಸೊ ಇದ್ರ ಬಗ್ಗೆ ವಿಚಾರ ಮಾಡಿ. ಇನ್ನು ಇದ್ರ ಬಗ್ಗೆ ಎಲ್ಲಾ ವಿಷಯನೂ ನಿಮ್ಗೆ ಗೊತ್ತಿರುತ್ತೆ. ಸೊ ನನ್ಗೆ ಯಾರ್ಯಾರು ಮಕ್ಳು ಯಾರು ಓದೋದಕ್ಕಿನ್ನು ಮನ್ಸ್ ಮಾಡಲ್ವೋ, ಸೊ SLC ಯಾಕಪ್ಪ ಅಂತ ಅನ್ಕೊಳ್ಳೋರಿಗೆ ಇಷ್ಟೆಲ್ಲ ಇದೆ, ಸೀರಿಯಸ್ ಆಗಿ ತಗೊಳ್ಳಿ ಅನ್ನೋದು ಕಾನ್ಸೆಪ್ಟ್ ಒಂದು ವಿಷಯಕ್ಕೆ ಈ ವಿಡಿಯೋವನ್ನ ಮಾಡಿದ್ದೀನಿ. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much. All the best in your exams ವಿದ್ಯಾರ್ಥಿಗಳೇ.